ಎರಡನೇ ದಿನದತ್ತ ಕೊಡವಾಮೆ ಬಾಳೋ ಪಾದಯಾತ್ರೆ. ಐತಿಹಾಸಿಕ ಪಾದಯಾತ್ರೆಗೆ ರಸ್ತೆಯ ಉದ್ದಗಲಕ್ಕೂ ಭವ್ಯ ಸ್ವಾಗತ. ಪಾದಯಾತ್ರೆಗೆ ಸ್ವಯಂ ಪ್ರೇರಿತರಾಗಿ ಆಗಮಿಸುತ್ತಿರುವ ಕೊಡವ ಹಾಗೂ ಕೊಡವ ಭಾಷಿಗರು. 7 ದಿನಗಳ ಕಾಲ ನಡೆಯುವ ಕೊಡವಾಮೆ ಬಾಳೋ ಪಾದಯಾತ್ರೆ. ಟಿ ಶೆಟ್ಟಿಗೇರಿಯಿಂದ ಪೊನ್ನಂಪೇಟೆವರೆಗೆ ಎರಡನೇ ದಿನದ ಪಾದಯಾತ್ರೆ. ರಸ್ತೆಯ ಒಂದು ಬದಿಯಲ್ಲಿ ಶಿಸ್ತುಬದ್ಧ ಹೆಜ್ಜೆ ಹಾಕಿ ಸಾಗಿದ ಸಂಘಟಕರು. ರಸ್ತೆಯ ಉದ್ದಕ್ಕೂ ಪೊಲೀಸರ ಬಿಗಿ ಬಂದೋಬಸ್ತ್. ಸರ್ಕಾರದ ಗಮನ ಸೆಳೆಯಲು ಐತಿಹಾಸಿಕ ಪಾದಯಾತ್ರೆ ನಡೆಸುತ್ತಿರುವ ಕೊಡವ ಸಮುದಾಯ ಬಾಂಧವರು. ಟಿ ಶೆಟ್ಟಿಗೇರಿಯಿಂದ ಪೊನ್ನಂಪೇಟೆವರೆಗೆ ಎರಡನೇ ದಿನದ ಪಾದಯಾತ್ರೆ. ಕೊಡವ ಭಾಷಿಕ ಸಮುದಾಯಗಳ ಸಂಸ್ಕೃತಿ, ಆಚಾರ ವಿಚಾರ ಮೇಲೆ ಆಗುತ್ತಿರುವ ದಬ್ಬಾಳಿಕೆ ವಿರುದ್ಧ ನಡೆಯುತ್ತಿರುವ ಪಾದಯಾತ್ರೆ. ರಸ್ತೆಯ ಉದ್ದಗಲಕ್ಕೂ ಭವ್ಯ ಸ್ವಾಗತ. ಅಪಾರ ಸಂಖ್ಯೆಯಲ್ಲಿ ಜನರ ಪಾಲ್ಗೊಳ್ಳುವಿಕೆ.
ಪುಟ್ಟಪ್ಪ, ನೀವು ಮುಂದೆ ಮೂವ್ ಮಾಡಿ, ಮುಂದೆ ಮೂವ್ ಮಾಡಿ ಪುಟ್ಟಪ್ಪ.
ಚೆನ್ನಣ್ಣರ ಇಂಜಿತ್ತು ವಿಶ್ರಾಂತಿ ಪಡೆದಂಡು ಮಿಂಜಕ್ ಪೋಕ. ನಂಗ ನಿಂಗೆಲ್ಲರೂ ಒಂದಾಯಿ. ಇದು ಕೊಡವಾಮರ ಒಟ್ಟೆಗಾಯ್ತು. ಶಾಂತಿಯುತ ಹೋರಾಟ ನಂಗಡದು. ಕೊಡವ ಶಾಂತಿக்கு ಶೌರ್ಯ ಪರಂಪರೆ.
ನಮಸ್ಕಾರ, ನಾನು ಅಜ್ಜಿಗುಟ್ಟಿರ ಪೃಥ್ವಿ ಸುಬ್ಬಯ್ಯ, ಕೊಡವ ರೈಡರ್ಸ್ ಕ್ಲಬ್ ಅಧ್ಯಕ್ಷ. ಸೊ ನಮ್ದೇನಿದೆ ಈ ಕುಟ್ಟ ಟು ಮಡಿಕೇರಿ ಜಾಥಾ ಇವತ್ತು ಬೆಳಿಗ್ಗೆ 10 ಗಂಟೆಗೆ ಶೆಟ್ಟಿಗೇರಿಯಿಂದ ಶುರುವಾಯಿತು. ಶೆಟ್ಟಿಗೇರಿಯಲ್ಲಿ ದೇವರಿಗೆ ಅಕ್ಕಿ ಹಾಕಿ ನಮ್ಮ ಪದ್ಧತಿಯಂತೆ ಮಾತಾಡಿ ಅಲ್ಲಿಂದ ಹೊರಟ್ವಿ. ಹೊರಟು ಅಲ್ಲೇ ಹತ್ತಿರದಲ್ಲಿರುವಂಥ ಪೆರ್ಮಾಳ್ ಪಟ್ಟಿ ಅಲ್ಲಿಗೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿ ಈಡುಗಾಯನ್ನು ಹಾಕಿ ಮತ್ತೆ ಮುಂದುವರೆದು ಅದೇ ಪ್ರಕಾರ ಇವಾಗ ತುಪ್ಪನಾಣಿ ಭಗವತಿ ದೇವಸ್ಥಾನದ ಹತ್ರ ನಿಲ್ಲಿಸಿ ಅಲ್ಲಿ ಸ್ವಲ್ಪ ಫಲಹಾರ ಇತ್ತು. ಅವರು ನಮ್ಮನ್ನ ಭಾಳ ಅದ್ಧೂರಿಯಾಗಿ welcome ಮಾಡಿದ್ರು. ಅದೇ ಥರ ಇನ್ನು ಸ್ವಲ್ಪ ಮುಂದೆ ಬಂದಾಗ ಹೈಸುಳ್ಳೂರು ಜಂಕ್ಷನ್ನಲ್ಲಿ ಸಮೇತ ಆ ಹೈಸುಳ್ಳೂರಿನ ಜನತೆ ನಮ್ಮನ್ನ ಚೆನ್ನಾಗಿ welcome ಮಾಡಿ ಮುಂದೆ ಕರ್ಕೊಂಡ್ಬಂದರು. ಹುದಿಕೇರಿ ಎಂಟ್ರಾಗ್ತಾ ಇದ್ದಂಗೆ ಹುದಿಕೇರಿಯ ಜನ ಮತ್ತು ಕೋಣಂಗೇರಿಯ ಜನ ಅಲ್ಲಿ ಬಂದು ರೆಡ್ ಕಾರ್ಪೆಟ್ ಹಾಕಿ ನಮ್ಮನ್ನ ಸ್ವಾಗತಿಸಿದ್ರು. ಮತ್ತು ಅಲ್ಲಿ ಕುಡಿಯುವ ಮತ್ತು ತಿನ್ನುವಂಥ ಇದನ್ನ ಏರ್ಪಾಡು ಮಾಡಿದರು. ಇದೀಗ ನಾವು ಬಂದು ಹುದಿಕೇರಿಯ ಕೊಡವ ಸಮಾಜ ಮತ್ತು ಮಂದು ಅಂಜಿಕೇರಿ ನಾಡಿದ್ದು ಒಂದು ಮಡುಕೋಡು ಮಂದು, ಆ ಮಂದಲ್ಲಿ ಬಂದು ಸೇರಿ ಇಲ್ಲಿಗ ಊಟದ ಕಾರ್ಯಕ್ರಮ ನಡೀತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಇದೆ. ಮುಂದೆ ನಾವು ಇವಾಗ ನಡಿಕೇರಿ ಮಾಪಳೆ ತೋಡು ಮಾರ್ಗವಾಗಿ ಪೊನ್ನಂಪೇಟೆಗೆ ಹೋಗಿ ಪೊನ್ನಂಪೇಟೆಯಲ್ಲಿ ಏನು ಇವತ್ತಿನ ಕಾರ್ಯಕ್ರಮನ ಮುಗಿಸಿ ಅಲ್ಲೇ ತಂಗುವಂಥದ್ದು. ಮತ್ತು ನಾಳೆಯಿಂದ ಮತ್ತೆ ಹೊಸ ಇದು ಜಾಥಾ ಶುರುವಾಗುತ್ತೆ.
ಸರ್, ಐತಿಹಾಸಿಕ ಪಾದಯಾತ್ರೆಯಲ್ಲಿ ಏನು ನಿರೀಕ್ಷೆಗೆ ಮೀರಿ ಜನ ಬರ್ತಾ ಇದ್ದಾರೆ?
ಖಂಡಿತ ಇದು ಯಾರ್ದು ಫೋರ್ಸ್ಗಾಗಿ ಆಗಲಿ ಇನ್ಯಾರೋ ಹೇಳಿ ಬಂದಂಥ ಕ್ರೌಡ್ ಅಲ್ಲ, ಇದು ಪ್ರತಿಯೊಬ್ಬರು ತನ್ನಿಂದ ತಾನೇ ಎದ್ದು ಬಂದಂಥ ಒಂದು ಕ್ರೌಡ್ ಇದು. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ 3 ಪಟ್ಟು ಜಾಸ್ತಿ ಜನ ಬರ್ತಾ ಇದ್ದಾರೆ. ಮತ್ತು ಇದಕ್ಕಿಂತ 10 ಪಟ್ಟು ಜಾಸ್ತಿ ಮಡಿಕೇರಿಯಲ್ಲಿ ಸೇರುವಂಥ ಒಂದು ನಿರೀಕ್ಷೆ ನಮಗಿದೆ ಇವಾಗ. ಯಾಕಂದರೆ ಯಾರನ್ನ ಕೇಳಿದ್ರು 7th ಮಡಿಕೇರಿಯಲ್ಲಿ ಕಾಣೋಣ ಅಂತ ಹೇಳುವಂಥ ಸುದ್ದಿ ಬರ್ತದೆ. ನಿಜವಾಗ್ಲೂ ಸಂತೋಷ ಆಗ್ತದೆ. ಯಾಕಂದರೆ ಎಲ್ರಿಗೂ ಸಾಕಾಗಿದೆ ಈ ಏನು ದಬ್ಬಾಳಿಕೆ ನಡೀತಿದೆ ನಮ್ಮ ಸಾಂಪ್ರದಾಯಿಕ ಉಡುಪಿನ ಬಗ್ಗೆ ಆಗಲಿ, ನಮ್ಮ ಇದಾಗಲಿ, ಪ್ರತಿಯೊಂದಕ್ಕೂ ನಮ್ಮ ಊರಿನಲ್ಲಿ ಆಗುವಂಥ ಒಂದು ವ್ಯವಸ್ಥೆ ಏನಿದೆ ಅದಕ್ಕೆ ಬೆಸೆತಿದ್ದಾರೆ. ಜನ ತಾನಿಂದ ತಾನೇ ಎದ್ದಿದ್ದಾರೆ. ಅದಕ್ಕೆ ಇದೇ ಸಾಕ್ಷಿ ಅಂತ ನಾವು ಹೇಳ್ಬೋದು.
ಸರ್, ಪುಟ್ಟ ಪುಟ್ಟ ಮಕ್ಕಳು ಹೆಜ್ಜೆ ಆಗ್ತಾ ಇದ್ದಾರೆ, ಬಿಸಿಲಿಲ್ಲ, ಏನಿಲ್ಲ, ಯಾವುದೂ ಇಲ್ಲ, ನನ್ನ ಸಮುದಾಯ ಉಳಿಬೇಕು ಅನ್ನೋದು.
ಹೌದು, ಆ ಚಿಕ್ಕ ಮಕ್ಕಳು ಹೆಜ್ಜೆ ಹಾಕೋದು ನೋಡಿದ್ರೆ ನಮಗೆ ಎಷ್ಟೊಂದು ಹೆಮ್ಮೆ ಅನ್ನಿಸ್ತದೆ ಮತ್ತೆ ರೋಮಾಂಚನ ಅನ್ನಿಸ್ತದೆ. ಚಿಕ್ಕ ಮಕ್ಕಳು ಆ ಕುಪ್ಪೆ ಚಾಲೆ ಹಾಕೊಂಡು ನಡೆಯುವಾಗ ಆ ಗತ್ತು, ಆ ಗಾಂಭೀರ್ಯ ನಿಜವಾಗ್ಲೂ ಸಂತೋಷ ಪಡುವಂಥದ್ದು. ಕಾಲೇಜ್ ಮಕ್ಕಳು ಇರ್ಬೋದು, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು, ಸ್ಕೂಲ್ ಮಕ್ಕಳು ಸಮೇತ ಕುಪ್ಪೆ ಚಾಲೆ ಮತ್ತೆ ಕೊಡವ ಸ್ಯಾರಿ ಉಡ್ಕೊಂಡು ಅದಕ್ಕೆ ಮಂಡೆಗೆ ಇದಕ್ಕೆಲ್ಲ ಕಟ್ಕೊಂಡು ತಲೆಗೆ ವಸ್ತ್ರ ಕಟ್ಕೊಂಡು ಬಂದಿದ್ದಾರೆ. ತುಂಬ ಸಂತೋಷ ಅನ್ನಿಸ್ತಾ ಇದೆ ತುಂಬ. ಯಾಕಂದ್ರೆ ನಮ್ಮ ಜನಾಂಗದ ಪ್ರತಿಯೊಬ್ಬ ಚಿಕ್ಕ ಚಿಕ್ಕ ಮಕ್ಕಳಿಗೂ ಇದ್ರದ್ದು ಒಂದು ಸೀರಿಯಸ್ನೆಸ್ ಏನು ಅಂತ ಅರ್ಥ ಆಗಿದೆ. ನಮ್ಮ ಭಾಷಿಕ ಜನಾಂಗದವರು ಅಷ್ಟೇ ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಇವಾಗ ಜಮ್ಮ ಮಾಪಳೆ ಅಂತ ಏನು ಹೇಳ್ತೀವಿ, ಕೊಡವ ಮಾಪಳೆ ಅಂತ ಏನು ಹೇಳ್ತೀವಿ, ಇವಾಗ ಬೇಗೂರು ಮಾಪಳೆ ತೋಡಿನಲ್ಲಿ ಅವ್ರು ಸ್ವಾಗತ ಮಾಡಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಸೊ ತುಂಬ ಖುಷಿ ಅನಿಸ್ತದೆ ಇವ್ರನ್ನೆಲ್ಲ ಸೇರಿ ನೋಡುವಾಗ. ಎಲ್ಲ ಒಟ್ಟಾಗಿ ಡೆಫಿನೆಟ್ಲಿ ಒಗ್ಗಟ್ಟಲ್ಲಿ ಬಲ ಇದೆ ಅನ್ನೋದನ್ನ ಇದರಲ್ಲಿ ಸಾಬೀತಾಗಿದೆ ನನಗೆ. ಇದು
ಸರ್, ನಿನ್ನೆ ದಿನ ಒಂದು ಇತಿಹಾಸದಲ್ಲಿ ಒಂದು ಈ ರೀತಿಯ ಒಂದು ನಿರೀಕ್ಷೆ ಮಾಡಿದ್ರೆ ನೀವು ಈ ಸಮುದಾಯ ಈ ಪ್ರಮಾಣದಲ್ಲಿ ಸಾಗರ ಸಂಖ್ಯೆಯಲ್ಲಿ ಸೇರ್ತದೆ?
ನಿರೀಕ್ಷೆ ಎಷ್ಟಿತ್ತಂದ್ರೆ ಒಂದು ಪ್ರಾಬಬ್ಲಿ ಒಂದು 5,000 6,000 ಜನ ಸೇರ್ಬೋದು ಅಂತ ಒಂದು ಅನ್ನುವ ನಿರೀಕ್ಷೆ ಇತ್ತು ಖಂಡಿತ. ಬಟ್ ಅದಕ್ಕೂ ಮೀರಿದಂಥ ಜನ ಸೇರಿದಾಗಂತೂ ನಮಗೆ ನಿಜವಾಗ್ಲೂ ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತು.
ಆಯೋಜಕರಿಗೆ ಒಂದು ಭಾರಿ ಇಂಪ್ರೆಸ್ ಇದೆ
ಯಾಕಂದ್ರೆ ನಾವು ಕೆಲಸ ಮಾಡಿದ್ದಕ್ಕಿಂತ 10 ಪಟ್ಟು ಜಾಸ್ತಿ ಜನ ಅದನ್ನ ಇದು ಸ್ವೀಕರಿಸ್ತಿದ್ದಾರೆ, ಬಂದಿದ್ದಾರೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು.
ಸರ್. ರಸ್ತೆ ಉದ್ದಕ್ಕೂ ವಾಟರ್ ಆಗಲಿ, ಹಣ್ಣು ಹಂಪಲ್ಗಳಾಗಲಿ ಎಲ್ಲನೂ ತಮ್ಗೆ ಕೊಡ್ತಾ ಇದ್ದಾರೆ, ಎಲ್ಲ ರಿಸೀವ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು. ಇದು ಯಾವುದು ನಾವು ಆಯೋಜಿಸಿದಲ್ಲ, ನಾವು ಇದರಿದಲ್ಲ, ಆಯೋಜಿಸಿರೋದು ನಮ್ಮ ಜೊತೆನೇ ಬರ್ತಾ ಇತ್ತು ಆ್ಯಕ್ಚುಲಿ. ಬಟ್ ಇದು ಜನ ಅವರೇ ಅರ್ತು ಏನೇನು ಬೇಕು ನಮಗೆ ಅದನ್ನೆಲ್ಲವನ್ನು ಕೊಡ್ತಾ ಇದ್ರು. ಸೊ ನೀರಾಗಿರಲಿ, ಜ್ಯೂಸ್ ಆಗಿರಲಿ, ಫ್ರೂಟ್ಸ್ ಆಗಿರಲಿ, ನಿಜವಾಗ್ಲೂ ಹೆಮ್ಮೆ ಸರ್, ನಿಜವಾಗ್ಲೂ ಹೆಮ್ಮೆ.
ಸರ್, ಈಗ ಮುಂದುವರಿತಾ ಇದೆ ಕಾರ್ಯಕ್ರಮಗಳು. ಸರ್, ಕೊಡಗು ಧ್ವನಿ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಕೊಡಗು ನಿಮಗೆ ಹೇಳೋದಂದ್ರೆ ಇಷ್ಟೇ, ನಮ್ಮನ್ನು ನಮ್ಮ ಇಷ್ಟಕ್ಕೆ ಬದುಕೋಕ್ ಬಿಡಿ, ನಮ್ಮ ಸಂಪ್ರದಾಯ ನಾವು ಮಾಡ್ಕೊಂಡಿರ್ತೀವಿ. ನಮಗೆ ನಾವು ಯಾರನ್ನೂ ಇದುವರೆಗೆ ಬೈದಿಲ್ಲ, ಯಾವುದೇ ಜನಾಂಗ ಜಾತಿನ ಹೀಯಾಳಿಸಿಲ್ಲ. ನಮ್ಮ ಉಡುಪು ನಮ್ಮ ಗತ್ತು, ನಮ್ಮ ಸಂಪ್ರದಾಯ ನಮ್ಮ ಗತ್ತು, ನಮ್ಮ ಸ್ವತ್ತಿದು. ಸೊ ಇದನ್ನು ದಯವಿಟ್ಟು ಕೆಣ್ಕೋಕ್ ಬರಬೇಡಿ. ನಾವು ಶಾಂತಿಯುತವಾಗಿರ್ಲಿಕ್ಕೆ ಇಚ್ಛೆ ಪಡ್ತೀವಿ, ನೀವು ಶಾಂತಿಯುತವಾಗಿರಿ, ಎಲ್ಲ ಸಮರಸದಿಂದ ಬದುಕುವ ಅಷ್ಟೇ.
ಸರ್, ಐತಿಹಾಸಿಕ ಏನು ಪಾದಯಾತ್ರೆ ಮತ್ತೊಮ್ಮೆ ಸಕ್ಸಸ್ ಹತ್ರ ಹೋಗ್ತಾ ಇದೆ, ಏನು ಹೇಳ್ತೀರಿ?
ಇದು ಜನರ ಭಾವನೆಗಳ ಯಾತ್ರೆ. ಇದು ಏನು ನಿರಂತರವಾಗಿ ಕಳೆದ ಕೆಲವು ವರ್ಷಗಳಿಂದ ಕೊಡವರ ಮೇಲೆ ನಡ್ಕೊಂಡು ಬಂದಿರತಕ್ಕಂಥ ದೌರ್ಜನ್ಯ ಏನಿದೆ ಅದನ್ನು ಆ ತಾಳ್ಮೆಯ ಮಿತಿಯನ್ನು ಮೀರಿದ ಮೇಲೆ ಈಗ ಎಲ್ಲರೂ ಅದಕ್ಕೆ ಅದರ ವಿರುದ್ಧವಾಗಿ ನಿಂತಿರ್ತಕ್ಕಂಥದ್ದು. ಅದು ಕೊಡವರ ಭಾವನೆಗಳ ಯಾತ್ರೆ ಇದು ಆಗ್ತಾ ಇರುವಂಥದ್ದು. ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಎಲ್ಲಲ್ಲಿ ಬಂದು ಸೇರ್ತಾ ಇರುವಂಥದ್ದು ಇದು ಈ ಪಾದಯಾತ್ರೆಯ ಯಶಸ್ಸಿಗೆ ಪ್ರಮುಖವಾದಂಥ ಕಾರಣ. ಇನ್ನು 6 ದಿವಸಗಳ ಈ ಪಾದಯಾತ್ರೆ 7ನೇ ತಾರೀಕಿಗೆ ಮಡಿಕೇರಿಗೆ ತಲುಪಲಿದೆ. ಮಡಿಕೇರಿ ತಲುಪಬೇಕಾದರೆ ಒಂದು ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ಏನು ಅಂತಂದರೆ, ಈ ಮಣ್ಣಿನ ಮಕ್ಕಳು, ಈ ಮಣ್ಣಿನ ಮೂಲ ನಿವಾಸಿಗಳಾದಂಥ ಕೊಡವರು ಹಾಗೂ ಆ ಕೊಡವ ಸಂಸ್ಕೃತಿಯಲ್ಲಿ ಸಂಸ್ಕೃತಿಯನ್ನು ಅನುಸರಿಸಿಕೊಂಡು ಬದುಕ್ತಾ ಇರತಕ್ಕಂಥ ಇತರೆ ಸಮುದಾಯಗಳು ಒಟ್ಟಾಗಿ ಸೇರಿ ಒಂದೇ ವೇದಿಕೆಯಲ್ಲಿ ಒಂದೇ ಉದ್ದೇಶದಿಂದ ನಡೆಸ್ತಿರ್ತಕ್ಕಂಥ ಈ ಒಂದು ಯಾತ್ರೆ ಮಡಿಕೇರಿಯನ್ನು ತಲುಪಬೇಕಾದ್ರೆ ಸಾಗರೋಪಾದಿಯಲ್ಲಿ ಜನರು ಬಂದು ಸೇರಿ ಒಂದು ಐತಿಹಾಸಿಕ ದಾಖಲೆಯನ್ನು ನಿರ್ಮಿಸುವುದರ ಜೊತೆಗೆ ಒಂದು ಈ ಮಣ್ಣಿನ ಮಕ್ಕಳು, ಈ ಮಣ್ಣಿನ ಮೂಲ ನಿವಾಸಿಗಳಾದ ಈ ಕೊಡವ ಜನಾಂಗ ಮತ್ತು ಕೊಡವ ಸಂಸ್ಕೃತಿ ಏನಿದೆ ಇದನ್ನು ಈ ಮಣ್ಣಿನಲ್ಲಿ ಉಳಿಸ್ಕೊಳ್ಬೇಕು ಅಂತ ಹೇಳುವಂಥ ಒಂದು ಪಣ ತೊಟ್ಟು ಬರ್ತಾ ಇರ್ತಕ್ಕಂಥ ಒಂದು ಯಾತ್ರೆ ಇದಾಗಿದೆ. ಸ್ವಯಂ ಪ್ರೇರಿತರಾಗಿ ಯಾರು ಲಾರಿ ಕೊಟ್ಟು, ಜೀಪ್ ಕೊಟ್ಟು, ಯಾವುದೋ ಒಂದು ಮೇಸ್ತ್ರಿಗೆ ಗುತ್ತಿಗೆ ಕೊಟ್ಟು ಈ ಜನರನ್ನು ಕರ್ತಾ ಇರ್ತಾ ಇಲ್ಲ. ಎಲ್ಲರೂ ಸ್ವಯಂ ಪ್ರೇರಿತರಾಗಿ ವೃದ್ಧರಾದಿಯಾಗಿ ಏನು ನಡಿಲಿಕ್ಕೆ ಆಗದಿರ್ತಕ್ಕಂಥವರು, ವೃದ್ಧರು ಎಲ್ಲರೂ ಸಹ ವೀಲ್ ಚೇರಲ್ಲಿ ಬರ್ತಾ ಇದ್ದಾರೆ. ಇದರಲ್ಲಿ ಬೆನ್ನ ಮೇಲೆ ಹೊತ್ಕೊಂಡು ಬಂದು ಈ ರ್ಯಾಲಿಯಲ್ಲಿ ಭಾಗವಹಿಸಬೇಕು ಅಂತ ಹೇಳುವಂಥ ಒಂದು ಭಾವನೆ ಇದೆಯಲ್ಲ, ಅದರಿಂದ ನಾನು ಇದನ್ನು ಹೇಳಿದ್ದೇನೆ. ಇದೊಂದು ಭಾವನೆಗಳ ಯಾತ್ರೆ. ಇದು 100ಕ್ಕೆ 200ರಷ್ಟು ಇದು ಯಶಸ್ಸನ್ನು ಕಾಣುತ್ತೆ ಹಾಗೂ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದಂತೆ ಏನು ಅಂತಂದರೆ, ಈ ಮಣ್ಣಿನ ಮೂಲ ನಿವಾಸಿಗಳು ಯಾವುದೇ ಮಣ್ಣಿನ ಯಾವುದೇ ಮೂಲ ನಿವಾಸಿಗಳಿರಲಿ ಅವರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಬೇರೆಯವರು ಮಾಡಬಾರ್ದು. ಈ ವ್ಯವಸ್ಥೆ ಅದನ್ನು ಅರ್ಥಕೋಬೇಕು. ಈ ಜಿಲ್ಲಾಡಳಿತ ಇರ್ಬೋದು ಅಥವಾ ಈ ಏನು ವ್ಯವಸ್ಥೆ ಇದೆ, ಇದು ಈ ವಿಚಾರವನ್ನು ಅರ್ಥಕೋಬೇಕು ಅಂತ ಹೇಳುವಂಥ ಒಂದು ಸ್ಪಷ್ಟವಾದ ಸಂದೇಶವನ್ನು ಹೊತ್ತು ಸಾರ್ತಾ ಇದೆ ಈ ಒಂದು ಪಾದಯಾತ್ರೆ. ಇದು 7ನೇ ತಾರೀಕಿಗೆ ಅತ್ಯಂತ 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 ಅಧಿಕವಾದಂಥ ಜನಸಂಖ್ಯೆ, ಜನಸ್ತೋಮ ಅಲ್ಲಿ ಸೇರುವುದರ ಮೂಲಕ ಇದೊಂದು ಐತಿಹಾಸಿಕವಾದಂಥ ಒಂದು ಚರಿತ್ರೆಯನ್ನು ನಿರ್ಮಾಣ ಮಾಡಲಿಕ್ಕೆ ಮುನ್ನುಡಿಯನ್ನು ಬರೆದಿದೆ. ನಿನ್ನೆ ಕುಟ್ಟದಿಂದ ಶುರುವಾದಂಥ ಪಾದಯಾತ್ರೆ ಸುಮಾರು 10,000ದಷ್ಟು ಜನರು ನಿನ್ನೆ ಕುಟ್ಟದಲ್ಲಿ ಸೇರಿದರು. ಇವತ್ತು ಶೆಟ್ಟಿಗೇರಿಯಿಂದ ಹೊರಟಂಥ ಪಾದಯಾತ್ರೆ ಉದ್ದಕ್ಕೂ ರೋಡಿನಲ್ಲಿ ಕನಿಷ್ಠ 2,000 ಜನರ ಒಂದು ಇದು ಅಲ್ಲಿ ಸಸ್ಟೈನ್ ಆಗಿದೆ. ಅಂದರೆ 2,000 ಜನರು ನಿರಂತರ ನಡೆದಿದ್ದಾರೆ. ಈಗ ಶೆಟ್ಟಿಗೇರಿಯಿಂದ ಹುದಿಕೇರಿವರೆಗೆ, ಇಲ್ಲಿಂದ ಪೊನ್ನಂಪೇಟೆವರೆಗೂ ಅಷ್ಟೇ, ನಾಳೆಯಿಂದ ಪೊನ್ನಂಪೇಟೆಯಿಂದನೂ ಸಹ ಇದು ಜನರ ಏನು ಭಾಗವಹಿಸುವಿಕೆ ಹೆಚ್ಚಾಗುತ್ತದೆ ಅಲ್ಲದೆ ಅದು ಯಾವುದೇ ರೀತಿಯಲ್ಲಿ ಕಡಿಮೆ ಆಗೋದಿಲ್ಲ. ಒಂದು ಈ ಇದಕ್ಕೆ ಯಶಸ್ಸಿಗೆ ಇಡೀ ಕೊಡಗಿನ ಈ ಕೊಡವ ಸಂಸ್ಕೃತಿಗೆ ಅದಕ್ಕೆ ಅಡಗಿರ್ತಕ್ಕಂಥ ಏನು ಜನಸಮುದಾಯ ಇರ್ಬೋದು ಹಾಗೂ ಈ ಸಂಸ್ಕೃತಿಯನ್ನು ಪ್ರೀತಿಸ್ತಕ್ಕಂಥ ಅಭಿಮಾನಿಗಳು ಏನು ಈ ಜಿಲ್ಲೆಯಾದ್ಯಂತ, ರಾಜ್ಯದಾದ್ಯಂತ, ರಾಷ್ಟ್ರವ್ಯಾಪ್ತಿ, ಜಾಗತಿಕವಾಗಿರ್ತಕ್ಕಂಥ ಅಭಿಮಾನಿಗಳ ಏನು ಆಶೀರ್ವಾದ ಇದೆ, ಅದರ ಮೂಲಕ ಈ ಪಾದಯಾತ್ರೆ ಇಷ್ಟೊಂದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ ಕಾಫಿ ಟೈಮ್, ಎಲ್ರಿಗೂ ವಾರ್ಷಿಕ ಒಂದು ಬೆಳೆ ಸರ್, ಅದೆಲ್ಲ ಬದಿಗೊತ್ತಿ ಮತ್ತೆ ಈಗ ಪಾದಯಾತ್ರೆಗೆ ಬಂದ
ಅನಿವಾರ್ಯತೆಯನ್ನು ನಿರ್ಮಾಣ ಮಾಡಿದೆ. ಈಗ ಜಿಲ್ಲಾಡಳಿತ ಇರ್ಬೋದು ಅಥವಾ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಅಂತ ಏನು ನಾವು ಕರಿತೀವಿ, ಅಂಥ ಒಂದು ಕೂಟ ಈ ಕೊಡಗಿನಲ್ಲಿ ನಿರಂತರವಾಗಿ ಕಳೆದ ಒಂದು 10, 20, 30 ವರ್ಷಗಳಿಂದ ಕೊಡವ ಸಂಸ್ಕೃತಿಯ ಮೇಲೆ ನಿರಂತರ ದಬ್ಬಾಳಿಕೆಯನ್ನು ನಡೆಸ್ತಾ ಬಂದಿರತಕ್ಕಂಥದ್ದು ಹಾಗೂ ಕೊಡವರ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಅದನ್ನು ವೈಪೌಟ್ ಮಾಡಲಿಕ್ಕೆ, ಅದನ್ನು ಅಳಿಸಿ ಹಾಕಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಕೊಡವರ ಸಂಸ್ಕೃತಿಯ ವಿವಿಧ ಭಾಗಗಳನ್ನು, ಅದು ಉಡುಗೆ ತೊಡುಗೆ ಇರ್ಬೋದು, ಆಭರಣ ಇರ್ಬೋದು, ಆಚರಣೆಗಳಿರ್ಬೋದು, ಇದಿಷ್ಟನ್ನು ಸಹ ನಕಲು ಮಾಡಿ ಒಂದು ಕಪಿಚೇಷ್ಟೆ ಥರ ಮಾಡಲಿಕ್ಕೆ ಹೊರಟಂಥ ಈ ಸಂದರ್ಭದಲ್ಲಿ ಅದನ್ನು ನಾವು ಉಳಿಸ್ಕೋಬೇಕು ಅಂತಂದರೆ ಪ್ರತಿಯೊಂದು ಮನೆ ಮನೆಯ ಆ ನೆಲ್ಲಕ್ಕಿಂತ ನಾವೇನು ಕರಿತೀವಿ, ಮನೆಯ ಒಂದು ದೇವರ ಸ್ಥಾನ ಏನಿದೆ ಆ ಸ್ಥಾನದಲ್ಲಿ ನಿಂತು ಎಲ್ಲರೂ ಒಂದು ಪ್ರೇಯರನ್ನು ಮಾಡೋ ಮೂಲಕ, ಒಂದು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ಬಂದು ಇದರಲ್ಲಿ ಭಾಗವಹಿಸ್ತಾ ಇರುವಂಥದ್ದು ಇದು ಇದರ ಯಶಸ್ಸಿಗೆ ಬಹು ಪ್ರಮುಖವಾದಂಥ ಕಾರಣ. ಅದು ಜನರ ಭಾವನೆಗಳ ಯಾತ್ರೆ ಅಂತ ನಾನು ಅದಕ್ಕೆ ಕರೆದೇ ಇದನ್ನು.
ಸರ್, ಕೊಡಗು ಧ್ವನಿ ಮೂಲಕ ಜನರಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ?
ಇದು ಯಾವುದೋ ಒಂದು ವ್ಯಕ್ತಿಯ ವಿರುದ್ಧ ಅಥವಾ ಯಾವುದೋ ಒಂದು ಸಮುದಾಯದ ವಿರುದ್ಧ ಅಲ್ಲ, ಕೊಡವರ ಭಾವನೆಗಳನ್ನು ಕೆರಳಿಸಿ ದಬ್ಬಾಳಿಕೆ ನಡೆಸ್ತಿರತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ಹಾಗೂ ಈ ಮಣ್ಣಿನಲ್ಲಿ ಈ ಸಮುದಾಯ ನಿರಂತರವಾಗಿ ಸೂರ್ಯಚಂದ್ರ ಇರುವಲ್ಲಿಗೆ ನೆಲೆ ನಿಲ್ಲಬೇಕು ಅಂತ ಹೇಳುವಂಥ ಒಂದು ಆಶಾಭಾವನೆಯೊಂದಿಗೆ ಒಂದು ಸಂದೇಶವನ್ನು ಸರ್ಕಾರಕ್ಕೆ ಮುಟ್ಟಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದ ಕಣ್ತೆರಿಸಬೇಕು, ಸರ್ಕಾರದ ಕಣ್ತೆರಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇದು ಜನರು ಹೊರಟಿರ್ತಕ್ಕಂಥ ಜನಸ್ತೋಮ ಯಾತ್ರೆ ಇದು.
ಐತಿಹಾಸಿಕ ಒಂದು ಪಾದಯಾತ್ರೆಯಲ್ಲಿ ಎರಡನೇ ದಿನ ಏನಂತ?
ಕೊಡವಾಮೆ ಬಾಳೋ ಐತಿಹಾಸಿಕ ಈ ಪಾದಯಾತ್ರೆ ನೇರ ಹೇಳಬೇಕಂತ ಹೇಳಿದ್ರೆ, ಇದು ಯಾರು ಆರ್ಗನೈಸ್ ಮಾಡಿ ಏನೋ ಜನರನ್ನ ಮನೆ ಮನೆ ಹೋಗಿ ಎಲೆಕ್ಷನ್ ಕ್ಯಾಂಪೇನ್ ಅಂತ ಥರ ಮಾಡಿದ್ದಲ್ಲ. ಇದು ಆ್ಯಕ್ಚುಲಿ ಜನರ ಭಾವನೆಗಳಿಗೆ ಬಂದಂಥ ಧಕ್ಕೆಯ ಪರಿಣಾಮವಾಗಿ ಇದನ್ನು ಜನರು ಜನರಾಗೇ ಬಂದು ಆಕ್ರೋಶವನ್ನು ವ್ಯಕ್ತಪಡಿಸುವ ರೀತಿ ಇದು ಪಾದಯಾತ್ರೆಗೆ ಬರ್ತಿರುವಂಥದ್ದು. ಇದು ಭಾಳಷ್ಟು ಚೆನ್ನಾಗಿ ನಡೀತಾ ಬರ್ತಾ ಇದೆ. ಅಲ್ಲಲ್ಲಿ ಸ್ವಾಗತಿಸುವುದಾಗಲಿ, ಅಲ್ಲಲ್ಲಿ ಜ್ಯೂಸ್ಗಳನ್ನು ಅರೇಂಜ್ ಮಾಡೋದಾಗಲಿ, ಐಸ್ ಕ್ರೀಮ್ಗಳನ್ನು ಕೊಡೋದಾಗಲಿ, ಅಲ್ಲ ನಮ್ಮನ್ನು ಹಾರೈಸುವುದಾಗಲಿ, ಇದು ಪ್ರತಿಯೊಂದು ಜಾಗದಲ್ಲಿ ನಮಗೆ ಎದ್ದು ಕಾಣ್ತಾ ಇದೆ. ಇದು ಕಾಣಲಿಕ್ಕೆ ಕಾರಣ ಇಷ್ಟೇ, ಈ ದಬ್ಬಾಳಿಕೆ ಏನು ನಡೀತಾ ಇದೆ ಒಂದು ಜನಾಂಗದ ಮೇಲೆ ನಡೀತಿರಂಥ ಕೊಡವ ಭಾಷಿಕ ಮತ್ತು ಕೊಡವ ಜನಾಂಗದ ಮೇಲೆ ಏನು ನಡೀತಿದೆ ದಬ್ಬಾಳಿಕೆ ನಮ್ಮ ವಸ್ತ್ರದ ಮೇಲೆ, ಅದರ ಭಾವನೆಗಳು ಜನರಲ್ಲಿ ಹೇಗಿತ್ತು ಅನ್ನೋದನ್ನು ಸೂಚ್ಯವಾಗಿ ಸರ್ಕಾರಕ್ಕಾಗಲಿ ಮತ್ತು ಇಲ್ಲಿಯ ಜನಪ್ರತಿನಿಧಿಗಳಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಈ ಪಾದಯಾತ್ರೆ ಮಾಡ್ತಾ ಇದೆ. ಇದಕ್ಕೆ ಒಳ್ಳೆಯ ಸ್ಪಂದನೆಗಳನ್ನು ಸಿಗ್ತಾ ಇದೆ. ಈಗಾಗಲೇ ನಾವು ನೋಡ್ತಾ ಇರೋ ರೀತಿಯಲ್ಲಿ ಮಡಿಕೇರಿಯಲ್ಲೂ ಸಹ 7ನೇ ತಾರೀಕು ನಡೆಯುವಂಥ ಪಾದಯಾತ್ರೆಗೆ ಭಾಳಷ್ಟು ನಾವು ಏನು ನಿರೀಕ್ಷೆ ಮಾಡಿದ್ದೀವಿ ಅದಕ್ಕಿಂತ ದುಪ್ಪಟ್ಟು ಜನ ಸೇರುವಂಥ ಒಂದು ನಿರೀಕ್ಷೆ ಇದೆ ನಮಗೆ. ಆದ್ದರಿಂದ ಎಲ್ಲ ಕಡೆಗಳಲ್ಲಿ ಏನು ಈ ಪಾದಯಾತ್ರೆ ಸಾಗ್ತದೆ, ನಾವು ಒಂದೇ ಒಂದು ಮನವಿಯನ್ನು ಮಾಡ್ತೇವೆ, ಶಾಂತಿಯುತವಾಗಿ ನಮ್ಮ ಯಾವುದೇ ಪಾದಯಾತ್ರೆ ಧಕ್ಕೆ ಬರದ ರೀತಿಯಲ್ಲಿ ಈ ಪಾದಯಾತ್ರೆಯನ್ನು ನಮ್ಮ ಮುಂದಿನ ಹೋಗುವಂಥ ದಾರಿಗಳಲ್ಲಿ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಜನರಲ್ಲಿ ಮನವಿಯನ್ನು ಮಾಡ್ತಾ, ಎಲ್ಲರೂ ಸಹ ಈ ಇಗ್ಗುತಪ್ಪ ಕಾವೇರಮ್ಮ ಆಶೀರ್ವಾದ ಈ ಕೊಡಗಿಗಿರಲಿ. ಯಾಕೆಂತ ಹೇಳಿದ್ರೆ ಈ ಗೊಂದಲಗಳು ಬೇಡ, ಆದರೆ ಗೊಂದಲಗಳನ್ನು ನಿವಾರಿಸುವ ರೀತಿಯನ್ನು ಬೇರೆ ಜನಾಂಗಗಳು ಯಾವ ರೀತಿ ತಗೊಳುತ್ತೆ ಅದಕ್ಕೆ ಸ್ಪಂದಿಸುವಂಥ ರೀತಿಯನ್ನು ನಾವು ಸಹ ಇರ್ತೀವಿ ಅಂತ ಹೇಳ್ತಾ.
ನಮಸ್ಕಾರ, ನಾನು ಅಖಿಲ ಕೊಡವ ಸಮಾಜ ಯೂತ್ ವಿಂಗ್ ಅಧ್ಯಕ್ಷ ಚಮ್ಮಟ್ಟಿರ ಪ್ರವೀಣ್ ಉತ್ತಪ್ಪ ಅಂತ. ಏನಂತೇಳಿದ್ರೆ, ನಿನ್ನೆಯಿಂದ 7ನೇ ತಾರೀಕುವರೆಗೆ ಇರುವ ಪಾದಯಾತ್ರೆ ಕೊಡವಾಮೆ ಬಾಳೋ ಅಖಿಲ ಕೊಡವ ಸಮಾಜ ನೇತೃತ್ವದಲ್ಲಿ ವಿವಿಧ ಕೊಡವ ಸಮಾಜಗಳು ಹಾಗೂ ಸಂಘ ಸಂಸ್ಥೆಗಳು ಸೇರಿದಂತೆ ನಮ್ಮ ಕೊಡಗಿನ ಕೊಡವ ಭಾಷಿಕ ಜನಾಂಗ ಇವರೆಲ್ಲರೂ ಒಂದೇ ಸೂರಿನಡಿಯಲ್ಲಿ ಕೈಗೊಂಡ ನಿನ್ನೆ ಏನು ಬೃಹತ್ ಪಾದಯಾತ್ರೆ ಇದೆ, ಅದಕ್ಕೆ ಅಭೂತಪೂರ್ವ, ನಾವು ಯೋಚನೆ ಮಾಡಿಲ್ಲ ಇಷ್ಟೊಂದು ಜನ ಸೇರಿದ್ರೆ ಸುಮಾರು ಒಂದು 10,000ಕ್ಕೂ ಅಧಿಕ ಜನರು ಸೇರಿದ್ದಾರೆ. ಕುಟ್ಟದಿಂದ ಇದೀಗ ಇವತ್ತು ಹುದಿಕೇರಿಗೆ ತಲುಪಿದ್ದೀವಿ. ಇವತ್ತು ಸಾಯಂಕಾಲ ಪೊನ್ನಂಪೇಟೆಯಲ್ಲಿ ನಾವು ಇದು ಮಾಡ್ತಾ ಇದ್ವಿ, ಸ್ಟೇ ಮಾಡ್ತಾ ಇದ್ವಿ. ಏನು ಮಡಿಕೇರಿಗೆ ತಲುಪುವಾಗ ನಮ್ಮ ಒಂದು ಗುರಿ ಇದೆ 20,000ದ ಮೇಲೆ, 20ರಿಂದ 25ರ ಮೇಲೆ ಒಂದು ಜನ ನಮ್ಮ ಕೊಡವ ಮತ್ತು ಕೊಡವ ಭಾಷಿಕರು ಮತ್ತು ಕೊಡವ ಸಂಸ್ಕೃತಿಯ ಮೇಲೆ ಅಭಿಮಾನ ಇರುವವರು ಸೇರ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಇದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಕೊಡವ ಸಮಾಜಗಳು, ಕೊಡವ ಭಾಷಿಕ 21 ಮೂಲ ನಿವಾಸಿಗಳು ಸೇರಿದ್ದಾರೆ. ಇವರಿಗೆಲ್ಲರಿಗೂ ನಾವು ಅಖಿಲ ಕೊಡವ ಸಮಾಜ ಯೂತ್ ವಿಂಗ್ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಎಲ್ಲರೂ ಬನ್ನಿ, ಕೊಡವ ಸಂಸ್ಕೃತಿಯ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ನಾವು ಖಂಡಿಸಿ ಈ ಮೆರವಣಿಗೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾವು ಸುಮ್ಮನಂತೂ ಇಲ್ಲ, ಏನು ಕೊಡವ ಸಂಸ್ಕೃತಿಯ ಮೇಲೆ ದೌರ್ಜನ್ಯ ಆಗ್ತದೆ ಅದನ್ನು ನಾವು ಕಡಾಖಂಡಿತವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲಾರ್ಗೂ ಕೊಡವಾಮೆ ನಲ್ಲಾಮೆ ಇಂದ ಎಂತ ಅಣಿಚಂಗಿ ನಂಗೆ ದಂಡನೆ ತಾರೀಕಿಲಿಂಜಿ ಕುಟ್ಟತಿಂಜಿ ಪಾದಯಾತ್ರೆ ಶುರುವಾಯಿತು. ಇಂದಕ್ಕೆ ದಂಡನೆ ದಿವಸ ಇಕ್ಕಾಕಲೆ ಹುದಿಕೇರಿ ಕೊಡವ ಸಮಾಜಕ್ಕೆ ಜಾತ ಎತ್ತಿತ್ತು. ಇಕ್ಕ ಅಲ್ಲಿಂಜಿ ಇಕ್ಕ ಹುದಿಕೇರಿ ಕೊಡವ ಸಮಾಜ ಊಟೋಪಚಾರ ಆಯ್ತು, ಇಪ್ಪರ ಪೊಟ್ಟಿತ್ತು. ಇಂದಿಕ ನಂಗ ನಡಿಕೇರಿ ಗ್ರಾಮಸ್ಥಂಗ ಇಲ್ಲಿ ಬಂದು ತೈನ ஒரு ತಕ್ಕರ ಬೈಂದಂತ ஒரு ಪ್ರೋಗ್ರಾಮ್ ಉಂಡು. ಆ ತಕ್ಕರ ಬೈಂದಂಡು ಇಂಜಿ ಮಿಂಜಕ್ಕೆ ಪೊನ್ನಂಪೇಟೆ ಕೊಡವ ಸಮಾಜಕ್ಕೆ ಪೋಪಂತ ಕಾರ್ಯಕ್ರಮ ಉಂಡು. ಅತ್ತಲು ನಂಗಡ ಈ 7 ದಿವಸದ ಜಾತ ನಡತೆ ಎಲ್ಲ ಛಾಯೋಡೆ ಆ ಕಾವೇರಮ್ಮ ಪಾಡಿ ಇಗ್ಗು ತಪ್ಪನು ಅಂದನೆ ನಂಗಡ ಊರ ದೇವಾನ್ ದೇವತೆಯು ನಲ್ಲದು ಕಾಟಿ ತರನು ನಿಂಡು ನಂಗೆ ಈ ಸಂದರ್ಭಕ್ಕೆ ಕೊಟ್ಟವ.
ಕೊಡವಮೆ ಬಾಳು ಕುಟ್ಟತಿಂಜ ಮಡಿಕೇರಿ ಕತ್ತನಕ್ಕೆ ಕಾಲ್ನಡಿಗೆ ಜಾತ ಆಯಂಡುಂಡು. ನಂಗ ಬೇಗೂರು ನಾಡುಕಾರ ಊರುಕಾರ ಇಂದು ಇಲ್ಲಿ ಕೂಡಿತ್ತು. ಹಂಗೆ ಇಕ ಉದಿಕೇರಿಲು ಊಟ ಉಪಚಾರ ಆಯ್ತು. ಟೀಮ್ ಬಂದ ಉಂಡು ಕೊಡವ ಬಾಳು ಟೀಮ್ ಕರ. ಅಂಗಡ ಜೊತೆಗೆ ನಂಗ ಇಂದು ಅಂಗಳ ರೆಡ್ ಕಾರ್ಪೆಟ್ ಇಟ್ಟಿತ್ತು ಅಂಗಳ ಸ್ವಾಗತ ಮಾಡಿ ಉಂಡು. ನಂಗಕ್ಕೆ ನಂಗ ಈ ಊರು ನಾಡ್ಕಾರ ಅಂಗಡ ಏದು ಕಾರ್ಯಕ್ರಮ ಉಂಡು ಆ ಕಾರ್ಯಕ್ರಮಕ್ಕೆ ನಂಗೆ ಊರ್ಕಾರ ಎಲ್ಲ ಕೂಡಿತ್ತು. ಹಂಗಕ್ಕೆ ಫುಲ್ ಸಪೋರ್ಟ್ ಆಯ್ತು. ನಂಗೆ ನಿಂದಿತ್ತು ನಂಗೆ ಬೇಗೂರು ಚೇಣಿವಾಡ ಊರ್ಕಾರ ಅನ್ನನೇ ಈ ಕಾಲ್ನಡಿಗೆ ಜಾತತ್ನ ಯಶಸ್ವಿ ಆಯ್ತು. ಆಡಿಂದ ನೀಡು ನಂಗಡ ಪುಳಿಮೇಡು ಈಶ್ವರನ ಓಣಿಲ ಅಯ್ಯಪ್ಪನ ಅನ್ನನೇ ಮಹಾವಿಷ್ಣು ದೇವಸ್ಥಾನ ದೇವಳ ನಂಗೆ ಬೋಡಿಂಡು ಊರು ನಾಡ್ರ ಎಲ್ಲ ದೇವನ ದೇವಸ್ಥಾನ ನಂಗೆ ಬೋಡಿಂಡು ಈ ಜಾತತ್ನ ಚಾಯ್ತ ನಡ್ತಿತಾರುಂಡು. ಊರು ಅಡೆತಡೆ ಹಾಕತ್ತೆ ಚಾಯ್ತ ನಡ್ತಿತಾರುಂಡು ಅಣ್ಣಿಂಡು ನಂಗೆ ಊರು ನಂಗೆ ಬೋಡಿಯವ ದೇವಳ.
ಎಂತಂಗೆ ನಂಗೆಂದು ಈ ಕೊಡವಾಭಿಮಾನಿ ನಂಗ ಕೊಡವ ಜನಾಂಗಕಾರ ಎಲ್ಲ ಒರೇ ಚಪ್ಪರದಡಿಲಿ ಒರೇ ಕೊಡರಲ್ಲಿ ಕೂಡಿತ್ತು ಅಖಿಲ ಕೊಡವ ಸಮಾಜ ಪುಡ್ಚಕ ಎಲ್ಲ ಕೊಡವ ಸಂಘಟನೆಕಾರ ನಂಗಕ್ಕೆ ಕೊಡವಕ್ಕೆ ஒரு ಚನದಿವಸ ಬಯ್ಯ ஒரு ಬೋರೆ ಜನಾಂಗತಿನಿಂಜ ஒரு ಅವಹೇಳನಕಾರಿ ಕೃತ್ಯ ನಡೆದಿತ್ತು. ಕೊಡವಡ ஒரு ಉಡುಪು ಉಂಡು ಪಂಡತ ಕಾಲತಿಂಜ ಕುಪ್ಪಿಯ ಚೇಲೆ ಮಣೆ ತುಣಿ ಆಯಿತು ಅಂದನೆ ಪೊಮ್ಮಕ್ಕ ಪುಡಿಯ ವಸ್ತ್ರವಾಯಿತು. ಅದನ್ನು ದೇವಸ್ಥಾನಕ್ಕೆ ಇಡೋ ಕೈಯ ಅಂತ ಅವರು ನಿರ್ಬಂಧನೆ ವಿಧಿಸಿಡ್ತು. ಅಲ್ಲಿಂದ ಭಾರಿ ನಂಗಡ ಮುಖಂಡಂಗ ಕೊಡವ ಸಂಸ್ಥಕಾರ ಅಖಿಲ ಕೊಡವ ಸಮಾಜ ಪುಡ್ಚಕ ಪ್ರತಿ ಊರು ಊರುಳ್ಳ ಕೊಡವ ಸಮಾಜದ ಜನಾಂಗ ಕೂಡ್ತು ಅದನ್ನು ನಂಗೆ ಇದು ಮಾಡಿತ್ತು. ಆ ಸರ್ಕಾರದ ಹತ್ರ ಇದು ಮಾಡಿತ್ತು. ನಂಗೆ ಕದ್ಲು ಅವ್ರು ನಲ್ಲ ಪರ ಕಿಡ್ತಲೆ ಅದನ್ನ ಉಂಡಿಕ ಆದ್ಯವಾಯಿತು. ಕೂಟತಿಂಜ ಮಡಿಕೇರಿಗೆ ಅಂತನಿಗೆ ಅವ್ರ ಪಾದಯಾತ್ರೆನ ನಿಯಾನಕಿಂಜ ಶುರು ಮಾಡಿತ್ತು. ಇದು 7ನೇ ತಾರೀಕು ಅಂತನಿಗೆ ಈ ಪಾದಯಾತ್ರೆ ನಡಪ. ಈ ಪಾದಯಾತ್ರೆಯಲ್ಲಿ ನಂಗಡ ಕೊಡವ ಜನಾಂಗ ಎಲ್ಲ ತೊಟ್ಟಲುಳ್ಳ ಕುಂಜಿಲಿಂಜ ಪುಡ್ಚಕ ಕಟ್ಲುಳ್ಳ ಅಜ್ಜಂಗದನೆ ಕೂಡಿ ನಂಗೆ ಈ ಕಾರ್ಬಾರ್ನ ಮಾಯನುಂಡು. ಅದೇ ಪ್ರಕಾರ ಈಗ ನಂಗಡ ಕೊಡವಾಭಿಮಾನಿಯ ಅಲ್ಲಿ ಕುಟತಿಂಜ ಜಾತ ಬಂದಿತ್ತಿಕ ನಂಗಡ ಈ ಹೈಸಲೂರು ಜಂಕ್ಷನ್ಗೆ ಬಂದಿತ್ತು. ನಂಗ ಈ ಹೈಸಲೂರು ಪಂಡು ಪಯ್ಯಡ 100 ಕೊಂಡ ಅನ್ನೋದು ಗ್ರಾಮ. ನಂಗ ಇಲ್ಲಿ ಪಯ್ಯಡಕಾರ ಎಲ್ಲರೂ ಆಣಾಳು ಕುಪ್ಪೆ ಚಾಲೆ ಆಯ್ತು, ಪೊಮ್ಮಕ್ಕ ಪೊಡಿಯ ವಸ್ತ್ರ ಆಯ್ತು ಬಂತು ಕೂಡಿತು. ನಂಗೆ ಎಂಗಳ ತಕ್ಕಾರ ಮಾಡುವಂಥವ್ರು ಕಾರ್ಯಬಾರ ಮಾಯನುಂಡು. ಅವು ಮಾಡುವಂಥ ಈ ಮಹಾ ಕಾರ್ಯಕ್ಕೆ ಯಶಸ್ವಿ ಆಡು, ನಂಗೆಲ್ಲರಿಗೂ ಯಶಸ್ವಿ ಆಡು. ಕೊಡವಡವ್ರ ಏಳಿಗೆ ಬೊಳೆಯಡು. ಅದಂಗೆ ನಂಗಡ ಊರ ಮಾದೇವ ಅಂದನೆ ಕೊಡಗುರ ಇಗ್ಗುತಪ್ಪ ಕಾವೇರಮ್ಮೆ ಎಲ್ಲರಿಗೂ ನಲ್ಲದು ಮಾಡ್ತು ಯಶಸ್ವಿ ಆಯಿತು. ಯಶಸ್ವಿ ಕಾಂಗಡಿ ಈ ಕಾರ್ಬಾರ್ ನೀಡು ನಂಗೆಲ್ಲರಿಂದ ಹೈಸಲೂರು ಜನ ನಾಡ ವೈಯಕ್ತಿಕವಾಯಿತು, ನಂಗೆ ಇಡೀ ಹೈಸಲೂರು ಗ್ರಾಮದ ಪರವಾಯಿತು. ನಾನು ಇದನ್ನು ತಕಾರ ಮಾಂಡು ಕೋಟವಿ. ಜೈ ಕಾವೇರಮ್ಮೆ.
ಜೈ ಕೊಡವಾಮೆ. ನಂಗ ಬೇಗೂರು ಪೊಮ್ಮಕಡ ಕೂಟಗಾರ ಇಂದು ಏನು ಕೊಡವೊಮ್ಮೆ ಬಾಳು ಕುಟ್ಟತಿಂಜ ಮಡಿಕೇರಿ ಕತ್ತನೆ ಕಾಲ್ನಡಿಗೆ ಜಾತ ಅಂತ ನನ್ನನುಂಡು. ಇಂದು ಬೇಗೂರು ಕಾಲ ನಂಗೆ ಪಾಸಾಯಿನ್ ಪೋಯಿಂಡುಂಡು. ಅದಂಗಾಯ್ತು ನಂಗೆ ಬೇಗೂರು ಆಮಕ್ಕ ಪೊಮ್ಮಕ್ಕ ಎಲ್ಲರೂ ಅಂಗಡ ಸ್ವಾಗತಕ್ಕೆ ಇಲ್ಲಿ ನಂಗೆ ನಿಂದಿತ್ತು. ಕೆಂಪು ರೆಡ್ ಕಾರ್ಪೆಟ್ ಸ್ವಾಗತ ಹಿಂಗ ಕೋರಿಯನ್ನು ತಳಿರು ತೋರಣ ಕಟ್ಟಿತ್ತು. ಪಿಂಜ ತಳ್ತಕ್ಕಿ ಬೊಳ್ಚಾಯ್ತು. ಎಲ್ಲ ಸಾಂಪ್ರದಾಯಿಕ ಉಡುಗೆಲ್ ನಂಗೆ ಬಂದಿತ್ತು. ಈ ಕೊಡವಾಮೆ ಬಾಳು ಏನು ಕುಟ್ಟತಿಂಜ ಮಡಿಕೇರಿ ಕತ್ತನೆ ಕಾಲು ಜಾತಕ ನಡಿಗೆ ನಿನಾನಿಂದ ಸ್ಟಾರ್ಟ್ ಆಯ್ತು. ಅದಕ್ಕೆ ನಂಗಳು ನಿನಾಂದ ಭಾಗವಹಿಸಿಟ್ಟು ಅತ್ಯ ಎಂತ ತುಂಬ ಅಚ್ಚ ಜನಸಂಖ್ಯೆಯ ಜನ ಈ ಅವರ ಇತಿಹಾಸ ಸೃಷ್ಟಿ ಮಾಡಿದಂತಹ ಈ ಜಾತ ಯಶಸ್ವಿ ಆಯ್ತು ನಡ್ಕಡನ್ನು ನಂಗೆಲ್ಲ ஒரு ಶುಭ ಕೋರುವ. ಈ ಸಂದರ್ಭತ್ ಎಲ್ಲರೂ ನಂಗೆ ಇಲ್ಲಿಂದ ಪೊರಡುವಂಥ ಜಾತ ಕೊಡವ ಸಮಾಜ ಪೊನ್ನಂಪೇಟೆಗೆ ಇತ್ತು. ನಂಗಳು ಅದತ್ತು ಎಲ್ಲರೂ ಕೂಡಿಯಾಡೋಣ. ಕೊಡವಾಮೆ ಬಾಳಡು ಕೊಡವ ಜನಾಂಗ ಇನ್ನೂ ಸಹ ಇಂತಹ ಈ ನಂಗಡ ಎಂತ ಉಡುಪು ನಡುಪುಂಡು ಅದತ್ತು ನಂಗೆ ಇನ್ನೂ ಸಹ ನಂಗಡ ಅವರ ಅಸ್ತಿತ್ವತನ್ನ ಕಾಟುವಂತಹ ಈ ಜಾತಕ್ಕೆ ಎಲ್ಲರೂ ಪಾಲ್ಮನ ಹಿಂಗ ಬಪ್ಪಂತಹ ಜಾತಕ್ಕೆ ನಂಗೆಲ್ಲರೂ ನಲ್ಲಮ್ಮೆ ಬೈಂದಂಡು ಆ ಜಾತತ್ತು ಕೂಡಿಯಾಡೋಣ ಅದು ಕೊಟ್ಟವ.
ಏನು ಹೇಳಿ?
ನಮಸ್ಕಾರ. ನಾನು ಹೇಗೆ ಬಂದಿದ್ದಕ್ಕೆ ನಮ್ಮ ಕೊಡಗಿನ ಕೊಡವರ ಎಲ್ಲ ಮೂಲ ನಿವಾಸ ಕೂಡಿ ನಾ ಹೇಳೋದು, ಎಲ್ಲರ ಒಂದು ಒಳ್ಳೆಯದಕ್ಕಾಗಿ, ಒಗ್ಗಟ್ಟು ಒತ್ತೊರ್ಮೆಗಾಗಿ, ಅದಕ್ಕೆ ನನ್ನದೊಂದು ಸಣ್ಣ ಒಂದು ಭಾಗವಹಿಸುವಿಕೆ, ಅದಕ್ಕಾಗಿ ನನ್ನ ಆಸೆಯಿಂದ ಇವತ್ತು ಬಂದಿದ್ದೇನೆ.
ಸರ್, ಹೇಗೆ ಮುಂದುವರಿಬೇಕು ಅಂತ ಹೇಳಿ?
ಅದೇ ಒಗ್ಗಟ್ಟು ಮುಖ್ಯ ನಮ್ಮ ಇಲ್ಲಿ. ನಮ್ಮ ಯಾವುದಕ್ಕೂ ರಾಜಕೀಯ ಬಳಸಬಾರದು. ಹಾಗೆ ನಮ್ಮಲ್ಲಿ ಒಮ್ಮತ ಒಗ್ಗಟ್ಟಿನಿಂದ ನಮ್ಮ ಸಂಸ್ಕೃತಿ ಸಾಹಿತ್ಯವನ್ನು ಮುಂದುವರಿಸಿ ನಮ್ಮ ಒಂದು ಮುಂದಿನ ಹಕ್ಕು ಅದು ಮುಖ್ಯ ನಮಗೆ ಕೊಡಗಿನಲ್ಲಿ. ಅದೆಲ್ಲ ಈಗ ಹಾಳಾಗ್ತಾ ಇದೆ ಸುಮಾರು, ಆಯಿತಾ? ಅದೆಲ್ಲ ಉಳಿಕೆಯಾಗಿ ಮುಂದೆ ಮುಂದುವರಿಯಬೇಕು.
ಕೊಡವಾಮೆ ಬಾಳೋ ஒரு ಐತಿಹಾಸಿಕ ಪಾದಯಾತ್ರೆ 20 ತೊಟ್ಟು
ಎಲ್ಲರೂ ಒತ್ತೋರ್ಮೆಯಿಂದ ಒಗ್ಗಟ್ಟಿನಿಂದ ಮುಂದುವರಿಯಬೇಕೆಂದು ನನ್ನ ಆಶಯ.
ಸರ್, ತಾವು ವಿಶೇಷ ಚೇತನರಾದರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ.
ಕುಟ್ಟ 7ನೇ ತಾರೀಕು ಕುಟ್ಟತೆ ಆಕೀರಿಯಪ್ಪ.
ನನಗೆ ವಿಶೇಷ ಚೇತನ ಆದರೂ ನನ್ನಲ್ಲಿ ಮನಸ್ಸಿನಲ್ಲಿ ತುಂಬ ಹುಮ್ಮಸ್ಸಿದೆ ಇವರೇ.
ಇದಕ್ಕ ಈ ಪಾದಯಾತ್ರೆ ಹುದುಕೇರಿ ಸಮಯಗಳು ಮಡಿಕೇರಿ ಆಕೇರಿಯಪ್ಪ.
ಯಾವುದಕ್ಕೂ ಭಾಗವಹಿಸಬೇಕು, ಯಾವುದೇ ಆದರೂ ಒಳ್ಳೆಯದಾಗಬೇಕೆಂದು ನನ್ನ ಆಶಯ ಪ್ರತಿಯೊಂದರಲ್ಲೂ.
ಕುಟ್ಟತೊಟ್ಟು 7ನೇ ತಾರೀಕು ಮಡಿಕೇರಿ ಆಕೀರಿಯಪ್ಪ. ಇದಕ್ಕ ಈ ಪಾದಯಾತ್ರೆ ಹುದುಕೇರಿ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.